ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯ ಮಾರುಕಟ್ಟೆಯಲ್ಲಿ ಒಬ್ಬ ಉಪ್ಪು ಮಾರುವ ವ್ಯಾಪಾರಿ ಇದ್ದ. ಅವನು ತನ್ನ ಹೆಂಡತಿ ಮತ್ತು ಇಬ್ಬರು ಮಕ್ಕಳ ಜೊತೆ ಜೀವನ ನಡೆಸ್ತಾ ಇದ್ದ. ದೊಡ್ಡ ಮಗ ತುಂಬಾ ಮುಜುಗರ ಮತ್ತು ನಾಚಿಕೆ ಸ್ವಭಾವದನಾಗಿದ್ದ. ಚಿಕ್ಕ ಮಗ ಧೈರ್ಯವಂತು ಮತ್ತು ಎಲ್ಲರ ಜೊತೆ ಸುಲಭವಾಗಿ ಬೆರೀತಾ ಇದ್ದ. ದೊಡ್ಡ ಮಗನ ನಡವಳಿಕೆ ಕಂಡು ಜನ ಅವನೊಬ್ಬ ದಡ್ಡ ಅಂತ ಭಾವಿಸ್ತಾ ಇರಿದ್ರು. ಕೆಲವರು ಅವನ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ದೆ ಅವನ ಮುಗ್ಧತೆಯನ್ನ ಬಳಸ್ಕೊಳ್ತಾ ಇರ್ತಾರೆ. ಆದ್ರೆ ದೊಡ್ಡ ಮಗ ಯಾವುದನ್ನು ಯಾರ ಹತ್ರನೂ ದೂರ ಹೇಳ್ತಾ ಇರಲಿಲ್ಲ. ವ್ಯಾಪಾರಿಗೆ ತನ್ನ ದೊಡ್ಡ ಮಗನ ನಡವಳಿಕೆ ತುಂಬಾ ಮುಜುಗರ ಉಂಟು ಮಾಡ್ತಾ ಇರುತ್ತೆ. ಅವನು ಅವನ ಮಗನ ಮೇಲೆ ಯಾವಾಗಲೂ ಕೋಪಗೊಂಡು ಕಡು ಭಾಷೆಯಲ್ಲಿ ಬೈತಾ ಇರ್ತಾನೆ. ಇದರಿಂದ ಮಗನ ಆತ್ಮವಿಶ್ವಾಸ ಇನ್ನೂ ಕುಗ್ತಾ ಇರುತ್ತೆ. ಅವನು ಬೆಳೆದಂತೆ ಅವನ ಆತ್ಮವಿಶ್ವಾಸದ ಕೊರತೆ ಅವನ ವಿದ್ಯಾಭ್ಯಾಸಕ್ಕೂ ಸಹ ಕುತ್ತಾಗುತ್ತೆ. ಪರೀಕ್ಷೆಗಳಲ್ಲಿ ಹೆದರಿಕೆಯಿಂದ ಅವನು ಸರಿಯಾದ ಉತ್ತರಗಳನ್ನು ಬರೀತಾ ಇರಲಿಲ್ಲ. ಇದರಿಂದ ಅವನು ತರಗತಿಯಲ್ಲಿ ತುಂಬ ಕಡಿಮೆ ಅಂಕಗಳನ್ನು ಗಳಿಸ್ತಾ ಇರ್ತಾನೆ. ಕೊನೆಗೆ ಯುವಕನಾದಾಗ ತಂದೆ ಅವನನ್ನ ವ್ಯಾಪಾರದಲ್ಲಿ ಸಹಾಯ ಮಾಡು ಅಂತ ಕೇಳ್ತಾರೆ. ತಂದೆಗೆ ನಷ್ಟ ಆಗಬಾರ್ದು ಅಂತ ಹೇಳ್ಬಿಟ್ಟು ಭಯದಿಂದ ಸರಿ ಅಂತ ಹೇಳ್ಬಿಟ್ಟು ಒಪ್ಕೋತಾನೆ. ಆದರೂ ಆತಂಕದಿಂದ ಅವನು ಎಡವಟ್ಟುಗಳನ್ನು ಮಾಡ್ತಾ ಇರ್ತಾನೆ. ಇದರಿಂದ ಯಾವಾಗಲೂ ತನ್ನ ತಂದೆಗೆ ಕೋಪಕ್ಕೆ ಗುರಿಯಾಗಿ ಬೈಸ್ಕೊಳ್ತಾ ಇರ್ತಾನೆ. ಒಂದು ದಿನ ವ್ಯಾಪಾರಿ ಹಳ್ಳಿಯಿಂದ ಹೊರಗೋಗಿದ್ದ. ಕೆಲವು ಮೋಸಗಾರರು ಅಂಗಡಿಗೆ ಬಂದು ನಮ್ಮನ್ನ ನಗರಕ್ಕೆ ಉಪ್ಪು ತೆಗೆದುಕೊಂಡು ಬರಲು ನಿನ್ನ ತಂದೆ ಕಳಿಸಿದ್ದಾರೆ ಅಂತ ಸುಳ್ಳು ಹೇಳ್ತಾರೆ. ಎಲ್ಲ ಉಪ್ಪಿನ ಚೀಲಗಳನ್ನು ತಗೊಂಡೋಗ್ತಾರೆ. ಆ ಹುಡುಗ ಮುಜುಗರದಿಂದ ಅವ್ರ ಬಳಿ ಪ್ರಶ್ನೆ ಸಹ ಕೇಳಲಿಲ್ಲ. ಸ್ವಲ್ಪ ಸಮಯದ ನಂತರ ಅವ್ರ ತಂದೆ ಬಂದು ಖಾಲಿ ಅಂಗಡಿನ ನೋಡಿ ಏನಾಯ್ತು ಅಂತ ಕೇಳ್ತಾರೆ. ಅವನೆಲ್ಲ ಅವನು ವಿವರಿಸಿದಾಗ ಕೋಪ ಮಾಡಿಕೊಂಡು, ನೀನೊಬ್ಬ ಮೂರ್ಖ, ಎಲ್ಲವನ್ನು ಕದ್ದುಕೊಂಡು ಹೋಗಲು ಬಿಟ್ಟಿದ್ದೀಯಲ್ಲ, ನನಗೆ ಎಷ್ಟೊಂದು ನಷ್ಟ ಆಗಿದೆ ಗೊತ್ತಾ, ನಿನ್ನಿಂದ ನನ್ನ ನಷ್ಟಕ್ಕೊಳಪಟ್ಟೆ, ನನ್ನ ಕಣ್ಣಿಗೆ ಬೀಳ್ಬೇಡ, ಹೊರಟು ಹೋಗು ಅಂತ ಬೈತಾರೆ. ಆಗ ಮಗನಿಗೆ ತುಂಬ ನೋವಾಗುತ್ತೆ. ತನ್ನ ತಂದೆಯ ಕೋಪ, ಜನರ ಹಾಸ್ಯ, ತನ್ನ ನಿಸ್ಸಹಾಯಕತೆ ಅವನ ನಿರಾಶೆಗೆ ದೂಡುತ್ತೆ. ಅವನು ಆತ್ಮವಿಶ್ವಾಸನ ಕಳ್ಕೊಂಡು ತಿರುಗಾಡ್ತಾ ನದಿ ಕಡೆ ಹೋಗ್ತಾನೆ. ನಾನು ಒಂದು ವಿಫಲತೆ, ನನ್ನ ಬದುಕಿಗೆ ಅರ್ಥ ಇಲ್ಲ ಅಂತ ಹೇಳಿ ನದಿ ದಡದಲ್ಲಿ ಕುತ್ಕೊಂಡು ಕಣ್ಣೀರಿಡ್ತಾನೆ. ಕೊನೆಗೆ ನಾನು ಬದುಕಲೇಬಾರದು ಅಂತ ಹೇಳಿ ತೀರ್ಮಾನ ಮಾಡಿಬಿಟ್ಟು ನದಿಗೆ ಜಿಗಿಯೋದಕ್ಕೆ ಹೋಗ್ತಾನೆ. ಅಲ್ಲೇ ದಾರಿಲಿ ಹಾದು ಹೋಗುತ್ತಿದ್ದ ಒಬ್ಬ ಯುವ ಸನ್ಯಾಸಿ ಅವನನ್ನ ತಕ್ಷಣ ನೋಡಿ ನದಿಗೆ ಜಿಗಿದಂತೆ ತಡಿತಾನೆ. ಆ ಯುವ ಸನ್ಯಾಸಿ ಕೇಳ್ತಾನೆ, ಏನಕ್ಕೆ ಜೀವ ಕಳೆದುಕೊಳ್ತಾ ಇದ್ದೀಯಾ ಅಂತ. ಅದಕ್ಕೆ ಯುವಕ, ನಾನು ಏನನ್ನು ಸರಿಯಾಗಿ ಮಾಡಲಾರೆ, ನನ್ನ ಬದುಕು ವ್ಯರ್ಥ ಆಗಿದೆ ಅಂತ ಕಣ್ಣೀರಿಡ್ತಾನೆ.
ಆಗ ಆ ಯುವ ಸನ್ಯಾಸಿ ನವಿರಾಗಿ ಹೇಳ್ತಾನೆ, ಜೀವನ ಅನ್ನೋದು ಒಂದೇ ಬಾರಿಗೆ ಸಿಗೋದು. ನೀನು ಜೀವಂತವಾಗಿದ್ರೆ ಯಶಸ್ಸನ್ನು ಕಾಣ್ಬೋದು. ಆದ್ರೆ ನಿನ್ನ ನದಿಗಾರಿ ಜೀವನ್ ಬಿಟ್ಬಿಟ್ರೆ ನಿನ್ನ ಶಕ್ತಿಯ ಅರ್ಥವನ್ನು ನೀನು ತಿಳಿಯೋದಿಕ್ಕಾಗಲ್ಲ ಅಂತ ಹೇಳ್ತಾನೆ. ಆಗ ಯುವಕ, ನನ್ನ ತಂದೆ ನನ್ನನ್ನು ತುಂಬ ದ್ವೇಷಿಸ್ತಾರೆ, ನನಗೆ ಶಿಕ್ಷಣ ಇಲ್ಲ, ಜನರು ನನ್ನನ್ನು ದಡ್ಡ ಅಂತ ತಿಳ್ಕೊಳ್ತಾರೆ, ನಾನು ಬಾಳಲು ಯೋಗ್ಯನೇ ಅಂತ ಕೇಳ್ತಾನೆ. ಆಗ ಯುವ ಸನ್ಯಾಸಿ ನಗ್ತಾ, ಗುರು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ಬೋದು, ಬನ್ನಿ ಅಂತ ಕರೀತಾರೆ. ಆದ್ರೆ ಯುವಕ ಹೋಗಲ್ಲ. ಬಲವಂತದಿಂದ ಆ ಯುವ ಸನ್ಯಾಸಿ, ನೀವು ಬರಲೇಬೇಕು, ನನ್ನ ಗುರುಗಳ ಬಳಿ ನಿಮ್ಮ ಎಲ್ಲ ಪ್ರಶ್ನೆಗೂ ಉತ್ತರ ಇದೆ ಅಂತ ಹೇಳಿ ಕರ್ಕೊಂಡೋಗ್ತಾರೆ. ಅವರು ಆಶ್ರಮನ ತಲುಪಿದಾಗ ಆಶ್ರಮದ ಬಳಿ ಇರುವ ವೃಕ್ಷದ ಕೆಳಗಡೆ ಒಬ್ರು ಮಹಾಸಂತ ಕೂತ್ಕೊಂಡು ತಪಸ್ಸನ್ನ ಮಾಡ್ತಾ ಇರ್ತಾರೆ. ಆ ಯುವಕ ಮತ್ತೆ ಯುವ ಸನ್ಯಾಸಿ ಇಬ್ರು ಅವ್ರ ಬಳಿ ಹೋಗಿ ಕುಳಿತುಕೊಳ್ತಾರೆ. ಅವರನ್ನ ನೋಡಿದ್ದೇ ಆ ಸನ್ಯಾಸಿ, ಸ್ವಲ್ಪ ಕಾಲ ವಿಶ್ರಮಿಸಿ, ನಾನು ಬಳಿಕ ನಿಮ್ ಜೊತೆ ಮಾತಾಡ್ತೀನಿ ಅಂತ ಹೇಳ್ತಾರೆ. ಸ್ವಲ್ಪ ಸಮಯದ ಬಳಿಕ ಆ ಯುವಕನ ಬಳಿ ಸನ್ಯಾಸಿ ಬಂದು ಕೇಳ್ತಾರೆ, ನಿನ್ನ ದುಃಖ ಏನು ಮಗನೇ ಅಂತ. ಆವಾಗ ಆ ಯುವಕ ಅವರನ್ನು ನೋಡಿದ್ದೇ ತುಂಬ ಅಳೋದಕ್ಕೆ ಶುರು ಮಾಡ್ತಾನೆ. ಆಗ ಸಂತನ ಬಳಿ ತನ್ನ ಜೀವನದ ಎಲ್ಲ ಸಂಪೂರ್ಣ ಕಥೆಯನ್ನು ಹೇಳ್ತಾನೆ. ಆಗ ಸಂತ ಕೊನೆಗೆ ಹೇಳ್ತಾರೆ, ನಾನು ನಿನಗೊಂದು ಪರಿಹಾರ ಕೊಡ್ತೇನೆ, ಅದಕ್ಕೆ ಮುಂಚೆ 3 ದಿನಗಳ ಕಾಲ ನಾನು ನೀಡೋ ಕಾರ್ಯಗಳನ್ನು ನೀನು ಮಾಡಬೇಕು ಅಂತ ಹೇಳ್ತಾರೆ. ಹೌದಾ, ಅದು ನನ್ನಿಂದ ಸಾಧ್ಯನಾ ಅಂತ ಕೇಳ್ತಾನೆ ಆ ಯುವಕ. ನೀನು ಮಾಡ್ಬೋದು, ಮಾಡು ಅಂತ ಆ ಸಂತ ಹೇಳ್ತಾರೆ. ಮೊದಲ ದಿನ 10 ಅಪರಿಚಿತರೊಂದಿಗೆ ಮಾತನಾಡಿ ಅವ್ರ ಬದುಕಿನ ಬಗ್ಗೆ ನೀನು ಕೇಳಿ ಬರೀ ಅಂತ ಹೇಳ್ತಾರೆ. ಯುವಕ ಅದನ್ನು ಒಪ್ಕೊಂಡು ಆಯ್ತು ಅಂತ ಒಂದು ಮಾರುಕಟ್ಟೆಗೆ ಹೋಗ್ತಾನೆ. ಆತ ತುಂಬ ಹೆದರಿಕೆ ಸ್ವಭಾವದನಾಗಿದ್ರೂ ಕೆಲವ್ರ ಬಳಿ ಹೋಗಿ ಅವರ ಜೀವನದ ಬಗ್ಗೆ ಕೇಳ್ತಾ ಹೋಗ್ತಾನೆ. ಕೆಲವರು ಅವನನ್ನ ಕಡೆಗಣಿಸ್ತಾರೆ. ಆದ್ರೂ ಒತ್ತಾಯದಿಂದ ಅವ್ರ ಬಳಿ ಕೇಳಿ ತಿಳ್ಕೊಂಡು ಪುನಃ ಆಶ್ರಮಕ್ಕೆ ಹಿಂದಿರುಗ್ತಾನೆ. ಎರಡನೇ ದಿನ 10 ಮಕ್ಕಳಿಗೆ ನೀನು ನೀರಿನ ಮಹತ್ವವನ್ನು ತಿಳಿಸಿ ಹೇಳು ಅಂತ ಹೇಳ್ತಾರೆ. ಆಗ ಯುವಕ, ಅಯ್ಯೋ ನನಗಷ್ಟು ವಿದ್ಯೆ ಇಲ್ಲ, ನಾನು ಹೇಗೆ ತಿಳಿಸ್ಲಿ ಅವರಿಗೆ ಅಂತ ಹೇಳ್ತಾನೆ. ಸಂತ ಅವರಿಗೆ ನಿನ್ ಬಗ್ಗೆ ಏನೂ ಗೊತ್ತಿಲ್ಲ, ನಿನ್ಗೆ ಎಷ್ಟು ಗೊತ್ತೋ ಅಷ್ಟನ್ನೇ ಹೇಳು ಅಂತ ಹೇಳ್ತಾರೆ. ಅವನು ಮೊದಮೊದಲು ಎದ್ರುಕೊಂಡು ಮಾತಾಡೋದಕ್ಕೆ ಶುರು ಮಾಡ್ತಾನೆ. ಆದರೂ ಮತ್ತೆ ಧೈರ್ಯ ತಗೊಂಡು ಆತ್ಮವಿಶ್ವಾಸದಿಂದ ಒಂದೊಂದಾಗಿ ಒಂದೊಂದಾಗಿ ಹೇಳ್ತಾ ಹೋಗ್ತಾನೆ. ಆಗ ಅವನ ಆತ್ಮವಿಶ್ವಾಸ ಹೆಚ್ಚುತ್ತೆ.
ಮೂರನೇ ದಿನ ಹೋಗಿ ನಿನ್ನ ತಂದೆ ಬಳಿ ಕ್ಷಮೆ ಕೇಳು ಅಂತ ಸಂತ ಆ ಯುವಕಂಗೆ ಹೇಳ್ತಾನೆ. ಆ ಯುವಕ ಭಯದಿಂದ, ಅಯ್ಯೋ ಅವ್ರು ನನ್ನನ್ನು ಕ್ಷಮಿಸಲ್ಲ, ನಾನು ಹೋಗಲ್ಲ ಅಂತ ಹೇಳ್ತಾನೆ. ಆಗ ಆ ಸಂತ ಗಂಭೀರವಾಗಿ, ಈ ಕೆಲಸನ ನೀನು ಮಾಡಲಿಲ್ಲ ಅಂದರೆ ನಾನು ನಿನಗೆ ಪರಿಹಾರ ಕೊಡಲ್ಲ ಅಂತ ಹೇಳ್ತಾರೆ. ಅವನು ಸರಿ ಅಂತ ಮತ್ತೆ ಒಪ್ಕೊಂತಾನೆ. ಒಪ್ಕೊಂಡು ತಂದೆ ಬಳಿ ಹೋಗ್ತಾನೆ. ಹೋಗಿ ತಂದೆ ಮುಂದೆ ತಲೆಬಾಗಿ ಕ್ಷಮೆ ಕೇಳ್ತಾನೆ. ಆಗ ತಂದೆ, ಸ್ವಲ್ಪ ಸುಧಾರಿಸ್ಕೋ, ನಾನು ಆಮೇಲೆ ಮಾತಾಡ್ತೀನಿ ಅಂತ ಹೇಳಿ ಕಳಿಸ್ತಾರೆ. ಸ್ವಲ್ಪ ಸಮಯದ ನಂತರ ಮಗನ ಬಳಿ ಬಂದು ಅವನ ತಲೆಯನ್ನು ನವಿರಾಗಿ ಸವರಿ ಅವನ ಭುಜದ ಮೇಲೆ ಕೈ ಹಾಕಿ, ನಾನು ನಿನ್ನ ಬದಲಾವಣೆನ ಗಮನಿಸಿದ್ದೀನಿ, ನಾನು ನಿನಗೆ ಮತ್ತೊಂದು ಅವಕಾಶ ಅಂತ ಕೊಡ್ತೀನಿ, ತಿದ್ಕೋ ಮಗನೇ ಅಂತ ಹೇಳ್ತಾರೆ. ಆಮೇಲೆ ಅವರ ನೆಂಟರಿಷ್ಟರು ಬಂಧು ಬಾಂಧವರೆಲ್ಲ ಆ ಯುವಕನ್ ನೋಡೋದಕ್ಕೆ ಬರ್ತಾರೆ. ಎಲ್ಲರೂ ಸದ್ಯ ನೀನ್ ಮರಳಿ ಬಂದಲ್ಲ ಅಂತ ಸಂತೋಷನ ವ್ಯಕ್ತಪಡಿಸ್ತಾರೆ. ಆ ಯುವಕ ಮಾರನೇ ದಿನ ಆಶ್ರಮಕ್ಕೆ ಬಂದು ಆ ಸಂತನ ಬಳಿ ಕೇಳ್ತಾನೆ, ನನಗೆ ಪರಿಹಾರ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಏನ್ ಪರಿಹಾರ ಇದೆ ನಿಮ್ಮ ಬಳಿ ಅಂತ ಕೇಳ್ತಾನೆ. ಆಗ ಆ ಸಂತ, ನೀನು ಉತ್ತರವನ್ನು ಈಗಾಗಲೇ ಕಂಡುಕೊಂಡಿದ್ದೀಯಾ ಅಂತ ಹೇಳ್ತಾರೆ. ನಿನಗೆ ಶತ್ರು ಭಯವಿತ್ತು, ಮುಜುಗರವಲ್ಲ. ಜನ ನಿನ್ನನ್ನು ನೀನು ಹೇಗೆ ತೋರಿಸ್ತೀಯೋ ಹಾಗೆ ನೋಡ್ತಾರೆ. ನಿನ್ನ ಮೇಲೆ ನಿನ್ನ ವಿಶ್ವಾಸವೇ ನಿನ್ನ ಶಕ್ತಿಯಾಗಬೇಕು ಅಂತ ಹೇಳ್ತಾರೆ. ಆಗ ಯುವಕ, ನನಗೆ ಅರ್ಥವಾಯಿತು, ನಾನು ನಿನ್ನ ಭಯಕ್ಕೊಳಗಾಗೋದಿಲ್ಲ ಅಂತ ಸಂತೃಪ್ತಿಯಿಂದ ನಮನ ಮಾಡಿ ಬರ್ತಾನೆ. ಕೆಲವು ವರ್ಷಗಳ ನಂತರ ಆ ಯುವಕ ಅತಿ ಆತ್ಮವಿಶ್ವಾಸದಿಂದ ಕೂಡಿದ್ದ ಜ್ಞಾನಿ ಮತ್ತು ಶ್ರದ್ಧೆಯ ವ್ಯಾಪಾರಿಯಾಗಿದ್ದ. ಜನರು ಈಗ ಅವನಿಗೆ ತುಂಬ ಗೌರವವನ್ನು ಕೊಡ್ತಾ ಇದ್ರು. ಅವನು ತನ್ನ ವ್ಯಾಪಾರನ ತುಂಬ ದೊಡ್ಡದಾಗಿ ವಿಸ್ತರಿಸಿದ್ದ. ಬರೀ ಉಪ್ಪಿನ ವ್ಯಾಪಾರವಲ್ಲದೆ ಬೇರೆ ಸಾಮಗ್ರಿಗಳ ವ್ಯಾಪಾರವನ್ನು ಮಾಡಿ ತುಂಬ ಯಶಸ್ಸನ್ನು ಕಂಡಿದ್ದ. ಅವನು ಹಳ್ಳಿಗರೊಂದಿಗೆ ಹಳ್ಳಿಯವರ ರೀತಿ ಬೆರೀತಾ ಇದ್ದ, ಪಟ್ಟಣದವರೊಂದಿಗೆ ಪಟ್ಟಣದವರ ರೀತಿ ಬೆರೀತಾ ಇದ್ದ. ತನ್ನ ವ್ಯಾಪಾರಕ್ಕೆ ಏನೇನು ಬೇಕು ಎಲ್ಲವನ್ನು ತುಂಬ ಚೆನ್ನಾಗಿ ಅರ್ಥಕೊಂಡಿದ್ದ. ಆ ಇಡೀ ಹಳ್ಳಿಗೆ ಒಬ್ಬ ಅತ್ಯುತ್ತಮ ವ್ಯಾಪಾರಿಯಾಗಿ ಬದಲಾಗಿದ್ದ. ಇದರಿಂದ ನಾವು ತಿಳಿಯೋದೇನೆಂದ್ರೆ, ಆತ್ಮವಿಶ್ವಾಸ ಜನ್ಮಸಿದ್ಧವಲ್ಲ, ಅದನ್ನ ನಿರ್ಮಿಸ್ಬೇಕು. ಶಾಂತ ಮನಸ್ಸಿನಿಂದ ಧೈರ್ಯದಿಂದ ಹೆಜ್ಜೆ ಇಟ್ಟಾಗ ಎಷ್ಟು ಶಕ್ತಿ ನಮ್ಮೊಳಗಿದೆ ಎಂಬುದು ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಮ್ಮ ಭೀತಿಯು ನಮ್ಮ ಅತಿ ದೊಡ್ಡ ಶತ್ರು, ಅದನ್ನ ಎದುರಿಸ್ಬೇಕು. ನೀವು ನಿಮ್ಮ ಬದುಕನ್ನೇ ಬದಲಾಯಿಸಬಹುದು. ನೀವು ಹೇಗೆ ನಿಮ್ಮನ್ನ ಜಗತ್ತಿಗೆ ತೋರಿಸ್ತೀರಾ, ಜಗತ್ತು ಕೂಡ ಹಾಗೆ ನೋಡುತ್ತದೆ. ನಂಬಿಕೆ ಇಟ್ಕೊಳ್ಳಿ, ಧೈರ್ಯದಿಂದ ಮುನ್ನಡೆದು ನಿಮ್ಮೊಳಗಿನ ಶಕ್ತಿಯನ್ನು ನೀವು ಕಾಣಿರಿ. ಆ ಯುವಕ ಎಲ್ಲೇ ಇದ್ರೂ ಆ ಸಂತನ್ನೆಂದು ಕೈ ಮುಗಿತಾನೆ. ಆ ಸಂತ ಅವರು ಅಲ್ಲಿಂದನೇ ಅವರಿಗೆ ಆಶೀರ್ವಾದ ಮಾಡ್ತಾರೆ. ಇದನ್ನ ಇಂಗ್ಲಿಷ್ನಲ್ಲಿ ಹೀಗೆ ವ್ಯಾಖ್ಯಾನ ಮಾಡ್ತಾರೆ: "Confidence grows when we step beyond our comfort zone." ಹೌದು, ನಾವು ನಮ್ಮ ಆರಾಮ ವಲಯದಿಂದ ಹೊರಗೆ ಬಂದಾಗ ಮಾತ್ರ ನಮ್ಮ ಆತ್ಮವಿಶ್ವಾಸ ಹೆಚ್ಚುತ್ತೆ.